Hi friends, welcome to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನಾನು ಸಹ ಚೆನ್ನಾಗಿದ್ದೀನಿ. ಇದು ನಮ್ಮ ಮನೆ ಗಣೇಶ ಹಬ್ಬದ ದಿನದ ವ್ಲಾಗು. ಗೌರಿ ಹಬ್ಬ ಸಿಂಪಲ್ಲಾಗಿ ಮಾಡಿದ್ರು ಗಣೇಶ ಹಬ್ಬದ ದಿನವೇ ಸ್ವಲ್ಪ ವಿಶೇಷ ಅಂತ ಹೇಳ್ಬೋದು. ಯಾಕೆ ಅಂದರೆ ನಮ್ಮ ಮನೆಯಲ್ಲಿ ಗಣೇಶ ಹಬ್ಬದ ದಿನನೇ ಹಿರಿಯರಿಗೆ ಎಡೆ ಹಾಕೋದ್ರಿಂದ ನಾವು ಪ್ರತಿ ವರ್ಷವೂ ಊರಿಗೆ ಹೋಗೇ ಹೋಗ್ತೀವಿ. ಗೌರಿ ಹಬ್ಬದ ದಿನವೇ ಹೋಗೋವು. ಈ ವರ್ಷ ಮನೇಲೇ ಇದ್ದಿದ್ದರಿಂದ ಬಾಗಿಲಿಗೆಲ್ಲ ರಂಗೋಲಿ ಎಲ್ಲ ಬಿಟ್ಟು ಕಲರಿಂಗ್ ಮಾಡಿ, ಹಾಗೆ ದೇವ್ರ ಮನೆ ಇಲ್ಲದೆ ಇರೋದ್ರಿಂದ ಈ ಥರ ಸಿಂಪಲ್ಲಾಗಿ ದೇವ್ರ ಮನೇಲಿ ಪೂಜೆ ಎಲ್ಲ ಮಾಡಿಬಿಟ್ಟು, ನಾ ಇನ್ನೂ ರೆಡಿ ಆಗಿರಲಿಲ್ಲ. ಸೊ ಫಸ್ಟು ಪೂಜೆ ಎಲ್ಲ ಮಾಡಿಬಿಟ್ಟು ಆಮೇಲೆ ಈ ಥರ ರೆಡಿ ಆದೆ ಸಿಂಪಲ್ಲಾಗಿ. ಅಂದರೆ ಸ್ಯಾರಿ ಎಲ್ಲ ಊರಲ್ಲಿ ಹೋಗಿ ವೇರ್ ಮಾಡೋಣ ಅಂದ್ಬಿಟ್ಟು ಸಿಂಪಲ್ಲಾಗಿ ವೇರ್ ಮಾಡಿದೆ. ಬೆಳಗ್ಗೆ ಉಪ್ಪಿಟ್ಟೇನೋ ತಿಂಡಿ ಮಾಡಿದ್ದೆ. ಸೊ ಹೋಗ್ಬೇಕು, ಮಧ್ಯಾಹ್ನ ಹೊರಟಿದ್ದು ನಾವು. ಸೊ ತುಂಬಾ ಹೊಟ್ಟೆ ಹಸಿತಿತ್ತು ಅಂದ್ಬಿಟ್ಟು ಆನ್ the way ಹೋಗ್ತಾ ಏನಾದರೂ ತಿನ್ನೋಣ ಅಂದ್ಬಿಟ್ಟು ಸುಬ್ಬು ಹೋಟೆಲ್ಗೆ ಹೋದೋ. ಇದು ಕೊಳ್ಳೇಗಾಲದಲ್ಲಿರೋ ತುಂಬ ಫೇಮಸ್ ಹೋಟೆಲ್ ಅಂತ ಹೇಳ್ಬೋದು. ಸುಮಾರು 100 ವರ್ಷಗಳ ಇತಿಹಾಸ ಇರುವಂತಹ ಈ ಹೋಟೆಲ್ಲು. ಈ ಹೋಟೆಲಲ್ಲಿ ಜವಾಹರ್ಲಾಲ್ ನೆಹರು, ಹಾಗೆ ವಾಜಪೇಯಿ ಅವರು, ಎಸ್.ಎಂ. ಕೃಷ್ಣ ಅವರು, ಡಾಕ್ಟರ್ ರಾಜ್ಕುಮಾರ್ ಅವರು, ಸುಮಾರು ಜನ ಈ ಹೋಟೆಲ್ಗೆ ಬಂದು ತಿಂಡಿ ತಿನ್ಕೊಂಡು ಹೋಗಿದ್ದಾರೆ. ಸುಮಾರು ತಲೆಮಾರುಗಳು, ಅಂದರೆ ಮಕ್ಕಳು, ಅವ್ರ ಮಕ್ಕಳು, ಅವ್ರ ಮಕ್ಕಳು, ಅವ್ರ ಮಕ್ಕಳು, ಆ ಥರ ಸುಮಾರು ತಲೆಮಾರುಗಳಿಂದ ಈ ಒಂದು ಹೋಟೆಲನ್ನು ನಡ್ಸ್ಕೊಂಬರ್ತಿದ್ದಾರೆ. ಇಲ್ಲಿ ಬಿಸಿ ಬಿಸಿ ಜಾಮೂನು, ಹಾಗೆ ಉಪ್ಪಿಟ್ಟು, ಮತ್ತು ಚಟ್ನಿ ಪುಡಿಗಳಾಗಿರ್ಬೋದು, ಮತ್ತು ಪುಳಿಯೋಗರೆ, ವಾಂಗಿಬಾತ್ ಪೌಡರು ಪ್ರತಿಯೊಂದು ಸಿಗುತ್ತೆ. ಜಾಮೂನಂತೂ ತುಂಬಾ ಚೆನ್ನಾಗಿರುತ್ತೆ, ಬಿಸಿ ಬಿಸಿ ಇರುತ್ತೆ. ಟೇಸ್ಟು ಅಷ್ಟೇ ತುಂಬ ಮೈಲ್ಡಾಗಿರುತ್ತೆ. ಹೆವಿ ಸಕ್ಕರೆ ಆ ಥರ ಎಲ್ಲ ಏನೂ ಇರೋದಿಲ್ಲ, ತುಂಬ ಮೈಲ್ಡಾಗಿರುತ್ತೆ. ಜಯರಾಜ್ ಅವರು ಉಪ್ಪಿಟ್ಟು ತಿಂದರು, ನಾವು ಮತ್ತು ಋತ್ವಿಕ್ಕು ಜಾಮೂನ್ ತಿಂದ್ಕೊಂಡು ಹೊರಟು. ಹೊರಟಾಗ ಮಳೆ ಇರಲಿಲ್ಲ, ಬಟ್ ಹೋಗ್ಬೇಕಾದ್ರೆ ಮಳೆ ಇತ್ತು. ಆ ಮಳೆಗೂ ಆ ಸಾಂಗುಗಳಿಗೂ ವೆದರ್ ಅಂತೂ ತುಂಬಾ ಚೆನ್ನಾಗಿತ್ತು. ಸೊ ಒಳ್ಳೆ ಸಾಂಗ್ಸ್ಗಳನ್ನ ಹಾಕ್ಕೊಂಡು ಫುಲ್ಲು ಒಂಥರ ಎಂಜಾಯ್ ಮೂಡ್ ಅನಿಸ್ತಿತ್ತು. ಸಾಂಗ್ ಹಾಕ್ಕೊಂಡು ಹೋಗ್ತಾ ಇದ್ರೇ ಒಂಥರ ಮಜಾ ಅನಿಸುತ್ತೆ. ವಾತಾವರಣ ಅಂತೂ ತುಂಬಾ ಚೆನ್ನಾಗಿತ್ತು.
ಆನ್ the way ಹೋಗ್ತಾ ಇರಬೇಕಾದ್ರೆ ನಮಗೆ ಮುಡುಕುತೊರೆ ಮತ್ತು ತಲಕಾಡು ಎರಡು ಹತ್ತತ್ರನೇ ಇರೋದು. ಒಂದು ಹಾಫ್ ಆನ್ ಅವರ್ ಜರ್ನಿ ಅಷ್ಟೇ ನಮಗೆ ಕೊಳ್ಳೇಗಾಲದಿಂದ. ಅದರಿಂದ ಮುಡುಕ್ತೊರೆಗೆ ಹೋಗೋಣ ಅಂತ ನಾವು 2023ರಲ್ಲಿ ಹೋಗಿದ್ದು. ಆವಾಗ ಕನ್ಸ್ಟ್ರಕ್ಷನ್ ಆಗ್ತಾ ಇತ್ತು, ಬಟ್ ಇವಾಗ ಆಗಿರ್ಬೋದು ಅಂದ್ಬಿಟ್ಟು ಹೋದೋ. ತುಂಬಾ ರಶ್ ಇತ್ತು ನಾವು ಹೋಗಿದ್ದ ದಿನ, ಬಟ್ ಕನ್ಸ್ಟ್ರಕ್ಷನ್ ಆಗೇ ಇಲ್ಲ. ಯಾಕೆಂದರೆ ಇನ್ನೂ ತುಂಬ ಮಳೆ ಬೇರೆ ಬರ್ತಾ ಇತ್ತು. ಕನ್ಸ್ಟ್ರಕ್ಷನು 2023ರಲ್ಲಿ ಹೋಗಿದ್ದು, 3 ವರ್ಷ ಆಯಿತು, ಇನ್ನೂ ಕನ್ಸ್ಟ್ರಕ್ಷನ್ ನಡೀತಾನೇ ಇದೆ. ಅಂದರೆ ಆ ಒಂದು ಶಿಲಾಕೃತಿಗಳು ನೋಡ್ತಿರ್ಬೋದು, ತುಂಬ ಡೀಟೇಲ್ಡಾಗಿ ಅವರು ಕೆತ್ತನೆ ಎಲ್ಲ ಮಾಡ್ತಿರೋದ್ರಿಂದ ಸ್ವಲ್ಪ ಇನ್ನೂ ಒಂದು 3 ವರ್ಷ ಆದರೂ ಆಗ್ಬೋದು. ಬಟ್ ಏನು ಅಂದರೆ ದೇವ್ರ ದರ್ಶನ ಆಗುತ್ತೆ. ಬಟ್ ಆದ್ರೂ ದೇವಸ್ಥಾನದಲ್ಲಿ ಒಂದು ಸ್ವಲ್ಪ ಹೊತ್ತು ಕೂತ್ಕೊಂಡು ಅದೆಲ್ಲ ಮಾಡೋ ಥರ ಒಂಥರ ಅಷ್ಟೊಂದು ನೆಮ್ಮದಿ ಅನಿಸೋದಿಲ್ಲ. ಬಟ್ ದೇವ್ರ ದರ್ಶನ ಆಯಿತು. ಮಳೆ ಬರ್ತಿದ್ರಿಂದ ನಾನು ದೇವ್ರ ದರ್ಶನ ಮಾಡೋದಕ್ಕೆ ಕ್ಯೂನಲ್ಲಿ ಹೋಗಲಿಲ್ಲ, ಆಚೆನೇ ಬಂದು ಹಾಗೆ ಮಾಡಿದೆ. ನೋಡ್ತಿರ್ಬೋದು ಮುಡುಕುತೊರೆ ಆ ಸ್ಟೆಪ್ಸ್ಗಳ ಹತ್ರ ಅದು ಯಾವ ಒಂದು ವ್ಯೂ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಂದ್ಬಿಟ್ಟು.
31 ಲಕ್ಷದಲ್ಲಿ ನಿರ್ಮಾಣ ಮಾಡ್ತಾ ಇದ್ದಾರೆ ದೇವಸ್ಥಾನದ ನಿರ್ಮಾಣಕ್ಕೆ. ಕಾಣಿಕೆ ಬರುವಂತಹ ಭಕ್ತಾದಿಗಳು ಇಲ್ಲಿ.
ಏನಂದ? ಹುಟ್ಟೋ ಮೊದಲೇ ಆಗಿತ್ತ ಮದುವೆ?
ಅವನಿಗೆ ಫಸ್ಟ್ ಫಸ್ಟ್ ಸ್ಪಷ್ಟತೆ ಬರಲಿಲ್ಲ ಅಂದ್ರೆ ಜೋರ ಮಾತಾಡೋದು. ಹಾಂ, ಅದು ಸ್ಪಷ್ಟವಾಗಿ ಬರ್ತಿಲ್ಲ, ದಬಾಯಿಸಿ ಹೇಳ್ಬೇಕಲ್ಲ ಅಂತ ದಬಾಯಿಸಿ.
ಮುಡುಕ್ತೊರೆಗೂ ನಮಗೂ ಅವಿನಾಭಾವ ಸಂಬಂಧ ಅಂತ ಹೇಳ್ಬೋದು. 2016ರಲ್ಲಿ ನಮ್ಮ ಮದುವೆ ಆಗಿದ್ದು, ಆಲ್ಮೋಸ್ಟ್ 10 ವರ್ಷ ಆಗ್ತಾ ಬಂದಿದೆ. ಅಲ್ಲೇ ಮದುವೆ ಆಗಿದ್ದು. ನಾವು ಋತುನ ನಮ್ಮ ಮದುವೆ ಕರೆದಿದ್ದು, ನೀನು ಯಾಕೋ ಬರಲಿಲ್ಲ ಅಂತ ರೇಗಿಸ್ತಾ ಇದ್ದ. ಅದಕ್ಕೆ ನಾನು ಹುಟ್ಟೋಕ್ಕೆ ಮುಂಚೆನೇ ನೀವು ಮದುವೆ ಆಗಿದ್ದು ಅಂತ ಹೇಳ್ತಾ ಇದ್ದ. ಒಂಥರ ಅವನ ಮಾತು, ಅವನು ಏನಾದರೂ ಸ್ಪಷ್ಟವಾಗಿ ಮಾತಾಡಲಿಲ್ಲ ಅಂದರೆ ಸ್ವಲ್ಪ ಏದುಸಿರು ಇಟ್ಬಿಟ್ಟು ಮಾತಾಡ್ತಾನೆ, ಅದೊಂಥರ ಕೇಳೋಕ್ಕೆ ಖುಷಿ ಅನಿಸುತ್ತೆ. ನೋಡ್ತಿರ್ಬೋದು ಎಷ್ಟು ಬ್ಯೂಟಿಫುಲ್ ಆಗಿತ್ತು ಅಂದರೆ ವೆದರು ಅಷ್ಟೂ ಚೆನ್ನಾಗಿತ್ತು. ಮತ್ತು ನಮ್ಮ ಊರಿಗೆ ಹೋಗ್ಬೇಕಾದ್ರೇ ಒಂಥರ ಗಿಡಗಳೆಲ್ಲ ಹಿಂಗೆ ಒಂದಕ್ಕೊಂದು ಟಚ್ ಆಗೋ ಥರ ಕಾಣಿಸ್ತಿರುತ್ತೆ. ಒಂಥರ ಅದನ್ನ ನೋಡೋದಕ್ಕೆ ಒಂಥರ ಖುಷಿ ಅನಿಸುತ್ತೆ. ನಾವು ಹೋಗೋಷ್ಟರಲ್ಲಿ ಅವ್ವಾರೆಲ್ಲ ಆಲೆ ಪೂಜೆಗೆಲ್ಲ ರೆಡಿ ಮಾಡಿಟ್ಟಿದ್ರು. ನಾನು ಸ್ಯಾರಿ ಎಲ್ಲ ತೊಗೊಂಡೋಗಿದ್ದೆ. ಇಲ್ಲಿ ವೇರ್ ಮಾಡ್ಕೊಂಡು ಹೋದಂಗೆ ಅಷ್ಟೊಂದು ಇಷ್ಟ ಆಗೋಲ್ಲ, ಅಲ್ಲೇ ವೇರ್ ಮಾಡೋಣ ಅಂದ್ಬಿಟ್ಟು ವೇರ್ ಮಾಡಿದ್ದೀನಿ. ನೋಡ್ತಿರ್ಬೋದು, ಸಿಂಪಲ್ ಸ್ಯಾರಿ, ಅಷ್ಟೊಂದು ಹೆವಿ ಏನಿಲ್ಲ. ಇದು ಆಲೆ 3 ವರ್ಷದ್ದು, 3-4 ವರ್ಷ ಹಳೆಯದು ಅದು ತೊಗೊಂಡಿದ್ದು, ಬಟ್ ವೇರ್ ಮಾಡಿರಲಿಲ್ಲ. ನಮ್ಮ ಮನೇಲಿ ಅಡುಗೆ ಮಾಡೋದಕ್ಕೆ ಮುಂಚೆ ಹೊಸ್ನೀರೆಲ್ಲ ತೊಗೊಂಬಂದು ಆಮೇಲೆ ನಾವು ಅಡುಗೆಗೆಲ್ಲ ರೆಡಿ ಮಾಡ್ಕೊಳ್ಳೋವಂಥದ್ದು.
ಮನೆ ಪಕ್ಕನೇ ನಲ್ಲಿ ಇರೋದ್ರಿಂದ ಅಲ್ಲೇ ಹೊಸ್ನೀರು ತೊಗೊಂಬತ್ತೀವಿ. ಮೊದಲಾಗಿದ್ದಿದ್ರೆ ಹಿಂದೆಗಡೆ ಬಾವಿಗಳು ಬರುತ್ತಲ್ಲ, ಅಲ್ಲಿಂದ ನಾವು ಹೊಸ್ನೀರನ್ನು ತೊಗೊಂಬರೋವು. ಬಟ್ ಇವಾಗ ಮನೆ ಮುಂದೆನೇ ನಲ್ಲಿ ಹಾಕಿರೋದ್ರಿಂದ ಇಲ್ಲೇನೇ ನಲ್ಲಿಗೆ ಮಾಮೂಲಿ ಗಂಗೆ ಪೂಜೆ ಎಲ್ಲ ಮಾಡಿಬಿಟ್ಟು ನಾವು ನೀರನ್ನು ತೊಗೊಂಬತ್ತೀವಿ.
ನೂರ ತಕೋ.
ಹೊಸ್ನೀರೆಲ್ಲ ತಂದ ಮೇಲೇ ಒಲೆ ಹಚ್ಚೋವಂಥದ್ದು. ನಮ್ಮ ಮನೆಯಲ್ಲಿ ನಾನ್ ವೆಜ್ ಏನು ಮಾಡೋದಿಲ್ಲ, ಅಂದರೆ ನಾನ್ ವೆಜ್ ಎಡೆ ಇಡೋದಿಲ್ಲ, ವೆಜ್ಜೇ ಇಡೋವಂಥದ್ದು. ಗಣೇಶ ಹಬ್ಬದಲ್ಲೇ ಎಡೆ ಹಾಕೋದು ಹಿರಿಯರಿಗೆ. ಅದರಿಂದ ನಾವು ಬರೀ ಮಾಮೂಲಿ ಏನು ಬೇಳೆ ಸಾಂಬಾರು, ತರಕಾರಿ ಸಾಂಬಾರು, ಹಾಗೆ ಕಾಳುಗೊಜ್ಜು ಅದಷ್ಟೇ ಮಾಡೋ ಅಂಥದ್ದು ಎಡೆಗೆ. ಹಾಗೆ ಹಣ್ಣುಗಳು ಅಥವಾ ಸ್ವೀಟ್ಸು ಮತ್ತು ಇದಿಷ್ಟನ್ನು ತಂದು ಪೂಜೆ ಮಾಡ್ತೀವಿ. ಮನೇಲಿ ಏನು ಕರೆದಿರೋದು ಆ ಥರ ಏನು ಮಾಡೋದಿಲ್ಲ, ಹಾಗೆ ಇಡೋದು ಇಲ್ಲ. ಅವ್ವ ಇಲ್ಲಿ ಎಡೆಗೆಲ್ಲ ರೆಡಿ ಮಾಡಿ ಎಲ್ಲ ಇಡ್ತಾ ಇದೆ.
ಇದೇ ಕೂಡ ಜುಟ್ನೆಲ್ಲ ಕಿತ್ತಾಕ್ತಾ ಇದೆಯಾ ಋತು?
ಬೆಂಕಿ ಮಾಡಿ.
ಎಂಥ ಕಲಾವಿದನಪ್ಪ ನೀನು.
ಎಲ್ಲೋ ಇರಬೇಕು.
ಎಲ್ಲೋ.
ಹಿರಿಯರ ಹತ್ರ ಎಲ್ಲ ಎಡೆ ಇಟ್ಬಿಟ್ಟು ಹಾಗೆ ಇಲ್ಲಿ ದೇವ್ರ ಮನೇಲೂ ಸಹ ಎಡೆನ ಈ ಥರ ಇಡ್ತೀವಿ. ನಮ್ಮ ಮನೆ ದೇವರು ಸಿದ್ದಪ್ಪಾಜಿ ಆಗಿರೋದ್ರಿಂದ ದೇವ್ರ ಮನೆ ನಮ್ಮ ಮನೆ ಈ ಥರ ಇರುತ್ತೆ. ಅಂದರೆ ಈ ಥರನೇ ಸ್ಟೆಪ್ಪು ಬರೋ ಅಂಥದ್ದೇ ದೇವ್ರ ಮನೆ ಬರೋ ಅಂಥದ್ದು ನಮ್ಮ ಮನೆಗಳಲ್ಲಿ. ಸೀರೆ ವೇರ್ 1 ಅವರ್ ಅಥವಾ 2 ಅವರ್ ವೇರ್ ಮಾಡೋದಕ್ಕಷ್ಟೇ ಚೆಂದ. ಆಮೇಲೆ ನಮ್ಮ ಡೈಲಿ ವೇರ್ ಏನಿದೆಯೋ ಅದನ್ನು ಹಾಕ್ಕೊಂಬಿಟ್ರೆ ನಮಗೂ ಒಂಥರ ಸಮಾಧಾನ. ಸೊ ನೀವು ನೋಡ್ತಾ ಇರ್ಬೋದು, ನನ್ನ ಒಂದು ನೆಕ್ ಚೈನು ತುಂಬಾ ಕ್ಯೂಟಾಗಿತ್ತು, ತುಂಬಾ ಚೆನ್ನಾಗಿದೆ. ಫಸ್ಟ್ ಟೈಮು ನಾನು ಚೆನ್ನಾಗಿರುತ್ತೋ ಇಲ್ವೋ ಅಂತ ಅಂದ್ಕೊಂಡಿದ್ದೆ. ಆನ್ಲೈನಲ್ಲಿ ಸ್ವಲ್ಪ ಭಯನೇ ನನಗೆ ಈಗ ಬುಕ್ ಮಾಡೋದಕ್ಕೆ, ಬಟ್ ತುಂಬಾ ಚೆನ್ನಾಗಿತ್ತು, ತುಂಬ ರೀಸನಬಲ್ ಪ್ರೈಸು. ಯಾರಿಗಾದರೂ ಅದರ ಒಂದು ಲಿಂಕ್ ಬೇಕು ಅಂದರೆ ಖಂಡಿತ ಕಮೆಂಟ್ ಮಾಡಿ, ಅದರ ಒಂದು ಲಿಂಕನ್ನು ಹಾಕ್ತೀನಿ. ಪೂಜೆ ಎಲ್ಲ ಮಾಡಿ ಹಾಗೆ ಧೂಪ ಎಲ್ಲ ಹಾಕಿ ಆಚೆ ಎಲ್ಲರೂ ಸಹ ಡೋರ್ ಮುಂದೆ ಮಾಡ್ಕೊಂಡ್ಬಂದು ಆಚೆ ಕೂತಿದ್ದೀವಿ. ಕೂತ್ಕೊಂಡ್ಮೇಲೆ ನೆಕ್ಸ್ಟ್ ಇನ್ನೊಂದ್ಸಲ ಹೋಗಿ ಪೂಜೆ ಎಲ್ಲ ಮಾಡಿ ಆಮೇಲೆ ಏನು ಮಾಡಿರ್ತೀವೋ ಅದನ್ನು ಊಟ ಮಾಡೋ ಅಂಥದ್ದು. ಚೆನ್ನಾಗಿತ್ತು ಒಂಥರ, ಏನು ಹೆವಿ ಮಸಾಲೆ ಇರಲಿಲ್ಲ, ಬಟ್ ಆದ್ರೂ ಒಂಥರ ಹಬ್ಬದ ಊಟ ಅಲ್ವಾ, ಸೊ ತುಂಬ ಚೆನ್ನಾಗಿತ್ತು. ಬಟ್ ಅದ್ರ ಜೊತೆ ಒಂದು ಹಪ್ಪಳ ಅಥವಾ ಪಾಯಸ ಅದಿದ್ದಿದ್ರೆ ಇನ್ನೂ ಸೂಪರಾಗಿರೋದು. ಎಲ್ಲ ಅವರೆಲ್ಲ ಒಟ್ಟಿಗೆ ಕೂತ್ಕೊಂಡು ಊಟ ಮಾಡಿ ಹಾಗೆ ನೆಕ್ಸ್ಟ್ ನಾವು ಸಹ ಒಟ್ಟಿಗೆ ಕೂತ್ಕೊಂಡೆಲ್ಲ ಊಟ ಮಾಡ್ದೋ. ಇಷ್ಟೇ ನಮ್ಮ ಹಬ್ಬ. ಹೋಗಿ ಬರ್ತೀನಿ. ನೆಕ್ಸ್ಟ್ ಒಂದು ಇಂಟ್ರೆಸ್ಟಿಂಗ್ ವ್ಲಾಗ್ ಜೊತೆ ನಿಮ್ಮನ್ನೆಲ್ಲ ಮೀಟ್ ಮಾಡ್ತೀನಿ. Thanks for watching. Bye.